ಏನ್ರಿ ಅಮ್ಮಯ್ಯ, ತೀರ್ಥಹಳ್ಳಿ ತೆಪ್ಪೋತ್ಸವಕ್ಕೆ ಹೋಗಲ್ವ ನೀವು? ಅದ್ಮೇಲಕ್ಕ ಹೋಗ್ಬೇಕು ಅಂದ್ಕೊಂಡಿದೀವಿ. ತೆಪ್ಪೋತ್ಸವ ನಾಳೆ ಇರೋದು. ಹ್ಮ್ ಇವತ್ತು ಇದು Rathothsava ಐತೆ. ತೀರ್ಥಹಳ್ಳಿ ರಥ ಬೀದಿಲಿ ರಾಮೇಶ್ವರ ದೇವ್ರದ್ದು Rathothsava ಐತೆ. ಸುಮಾರು ಲಕ್ಷಾಂತರ ಜನ ಸೇರ್ತಾರತ್ಲಾಗೆ. ನೆನ್ನೆ ದಿನ ಹೊಳೆ ಸ್ನಾನ ಆಗೈತೆ. ಎಲ್ಲೆಲ್ಲಿ ಹುಡುಗರು ತುಂಗ ಹೊಳೆಲಿ ಏನು ಡೈಗಳು ಹಂಗೆ ಹೊಡೆಯದಂತೆ ಹಿಂಗೆ ಹೊಡೆಯದಂತೆ, ಅಬ್ಬಬ್ಬಬ್ಬಬ್ಬಬ್ಬ ನೋಡಿ ಸಾಕಾಗ್ಬಿಟ್ಟೈತೆ. ಹ್ಮ್ ಅದಕ್ಕೆ ಇವತ್ತು Rathothsava ರಥನ ಅಬ್ಬಬ್ಬಬ್ಬ ಎರಡು ಕಣ್ಣು ಸಾಲದು ಹಂಗೆ ಹೂವಿನಿಂದ ಅಲಂಕಾರ ಜೋರಾಗಿ ಮಾಡಿರ್ತಾರೆ. ಎಲ್ಲ ಭಕ್ತಾದಿಗಳು ತೀರ್ಥಹಳ್ಳಿ ಜನ ಎಲ್ಲ ಸೇರ್ಕೊಂಡು ಹೊರಗಡೆಯಿಂದ ಬಂದಿರೋರೆಲ್ಲ ರಥ ಎಳೆದು ಪುಣ್ಯ ಕಟ್ಕೊಂತಾರೆ. ಹ್ಮ್ ನಮ್ ಕೈಲಿ ಎಳೆಯಕ್ಕಾಗಲ್ಲ, ಅಟ್ಲೀಸ್ಟ್ ಅದನ್ನ ನೋಡಿ ಪುಣ್ಯನ ಕಟ್ಕೊಂತೀವಿ. ನಾವು ರಥೋತ್ಸವಕ್ಕೆ ಹೋಗ್ಬೇಕು ಅಂತ ಮಾಡಿದೀವಿ. ಹ್ಮ್ ಇವತ್ತು ಹೋದ್ರೆ ತೆಪ್ಪೋತ್ಸವನ ನೋಡ್ಕೊಂಡು ಹಂಗೆ ಎರಡು ದಿವಸ ಇದ್ದೇ ಬರೋದತ್ಲಾಗೆ. ಹ್ಮ್ ನೀವು ಬರ್ತೀರಿ? ಏ ಎಲ್ಲಮ್ಮ ಇರಕ್ಕಾಗತ್ತೆ ನಾವು. ಹಾ Rathothsava ಬೇಕಾದ್ರೆ ನೋಡ್ಕೊಂಡು ಬೇಕಾದ್ರೆ ಸಂಜೆಗೆ ಬರೋದಾದ್ರೆ ಬರ್ತೀನಮ್ಮ. ಹಾ ತೆಪ್ಪೋತ್ಸವ ಇರೋದು ನಾಳೆ ಸಂಜೆ ರಾತ್ರಿಗೆ ಒಂದು ಆರು ಗಂಟೆ ಏಳು ಗಂಟೆ ಹಂಗೆ ತೆಪ್ಪೋತ್ಸವ ನಡೆಯುತ್ತೆ. ಹಂಗಾದ್ರೆ ಬರ್ತೀವಮ್ಮ. ನಾವೆಲ್ಲ ಆಲ್ದಾಗ ನಮ್ಮಲ್ಲಿ ಅಷ್ಟೊಂದು ಚಂದಾಗೆ. ಅಯ್ಯೋ ಮತ್ತೆ ಆಮೇಲೆ ಮನೆ ಹತ್ರ ಹಸು ಕರು ಎಲ್ಲ ಇರ್ತವೆ, ಅವು ನೋಡ್ಕೊಳ್ಳೋರು ಯಾರು? ಹಂಗಾಗಿ ಬೆಳಗ್ಗೆ ಹೋಗಿ ಸಂಜೆ ಬರ್ತಾರೆ ಬರ್ತೀನಮ್ಮ. ಹ್ಞೂ ಕಣೆ Pankaja, ಅದ್ಮೇಲೆ ಹೇಳ್ತಿರೋದು ಕರೆಕ್ಟ್ ಐತೆ. ಸರಿ ಬಿಡತ್ಲಾಗೆ. ಹ್ಮ್ ಅದ್ಮೇಲೆ Rathotsava ಕ್ಕೆ ಏನು ಹೋಗೋದು ಬೇಡ ಅತ್ಲಾಗೆ, ತೆಪ್ಪೋತ್ಸವಕ್ಕೆ ಹೋಗ್ಬಂದ್ಬಿಡೋಣ ಬಿಡ್ರತ್ಲಾಗೆ. ಹ್ಮ್ ನಾಳೆಗೆ ಒಂದು ಸಂಜೆ ನಾಲ್ಕೂವರೆ ಐದು ಗಂಟೆ ಹಂಗೆ ಹೋಗ್ಬಿಡೋಣ. ತೆಪ್ಪೋತ್ಸವ ಹೆಂಗೆ ಕತ್ತಾದ್ಮೇಲೆ ತಾನೇ ನಡೆಯೋದು. ಅಬ್ಬಬ್ಬಬ್ಬಬ್ಬ, ರಥೋತ್ಸವನ ಹೆಂಗೆ ಚೆನ್ನಾಗಿ ಹೂವಿನಿಂದ ಅಲಂಕಾರ ಮಾಡಿರ್ತಾರೋ ಹಂಗೆ ತೆಪ್ಪೋತ್ಸವನ ಅಷ್ಟೇ ದೋಣಿಗೆ ಒಳ್ಳೆ ಅಲಂಕಾರ ಮಾಡಿ ಅದ್ರೊಳಗೆ ದೇವ್ರನ್ನ ಕೂರಿಸ್ಕೊಂಡು ಮೇಲಿನ ಕುರುವಳ್ಳಿ ಅಲ್ಲಿ ತನಕ ತೆಪ್ಪ bridge ತನಕ ಹೋಗುತ್ತೆ, ಮತ್ತೆ ತಿರ್ಗಾ ವಾಪಸ್ ಬರ್ತದೆ. ಹ್ಮ್ ದೊಡ್ಡ ದೊಡ್ಡ ರಾಜಕಾರಣಿಗಳು, ಅಧಿಕಾರಿಗಳು, ಬೇರೆ ಬೇರೆ ಬಂದಿರೋ ಪ್ರವಾಸಿ ಟೂರಿಸ್ಟ್ಗಳು, ಊರಿನ ಮುಖಂಡರು, ಆಮೇಲೆ ಇದು ಯುವಕರು, ಹಳ್ಳಿ ಮಕ್ಕಳು ಎಲ್ಲ ವಿದ್ಯಾರ್ಥಿಗಳು ಎಲ್ಲ ಬಂದಿರ್ತಾರೆ ಆ ತೆಪ್ಪೋತ್ಸವ ನೋಡೋಕೆ. ಸುಮಾರು ಒಂದು ಕಡಿಮೆ ಅಂತಂದ್ರೆ ಒಂದು ಐವತ್ತು ಸಾವಿರ ಜನ ಸೇರ್ತಾರೆ ನೋಡಮ್ಮ. ಹಾ ಹಂಗಾಗಿ ನಿನ್ನ ಒಬ್ಬಳೆ ಉದ್ದೇಶಕ್ಕೋಸ್ಕರ ನಾವು ರಥೋತ್ಸವಕ್ಕೆ ಹೋಗಲ್ಲ. ಆಯ್ತು ಬಿಡತ್ಲಾಗೆ, ತೆಪ್ಪೋತ್ಸವಕ್ಕೆ ಹೋಗಿ ಬಂದ್ಬಿಡೋಣ. ಸರಿ ಕಣೆ ಅಮ್ಮಯ್ಯ, ಹಂಗಿದ್ರೆ ತೆಪ್ಪೋತ್ಸವಕ್ಕೆ ಹೋಗ್ಬಿಡತ್ಲಾಗೆ. ಹ್ಮ್ ಇನ್ನೇನು ನಮ್ಮ ಹುಡುಗರು ಮಕ್ಕಳು ಹೋಗಿದ್ದಾರೆ, ಅವರೇ ಫೋಟೋ ಗೀಟೋ ವಿಡಿಯೋ ಮಾಡ್ಕೊಂಡು ನಮ್ಮ ವಾಟ್ಸಪ್ನಾಗೆ ಬಂದು ತೋರಿಸ್ತಾರೆ ಬಿಡತ್ಲಾಗೆ. Rathotsava ನ ಅದ್ರಾಗೆ ನೋಡಿದ್ರೆ ಆಯ್ತು. ತೆಪ್ಪೋತ್ಸವ ಮಾತ್ರ ನಮ್ಮ ಕಣ್ಣಾರನ್ನ ನೋಡ್ಬೇಕಣೆ. ಹ್ಮ್ ಆಯ್ತು ಬಿಡಳಕ್ಕ, ಈಗ ಹೇಳಿದಿವಲ್ಲ, ಮಾತಾಡ್ಕೊಂಡಿದೀವಲ್ಲ, ತೆಪ್ಪೋತ್ಸವಕ್ಕೆ ಸಂಜೆ ಮೂರುವರೆ ನಾಲ್ಕು ಗಂಟೆಗೆ ಬಸ್ ಹತ್ ಬಿಡೋಣ ಬಿಡು. ಹ್ಮ್ ಅದಿರೋದು ನಾಳೆಗೆ, ಹ್ಮ್ ಇವತ್ತಲ್ಲ. ಹೋಗಿ ನೋಡ್ಕೊಂಡು ರಾತ್ರಿ ಒಂಬತ್ತುವರೆ ಬಸ್ ಐತಲ್ಲ, ಅದಕ್ಕೆ ಬಂದ್ಬಿಡೋಣ. ಹ್ಮ್ ಬರೋದೊಂದು ಹತ್ತುವರೆ ಆಗುತ್ತೆ ಮನೆಗೆ. ಊಟ ಮಾಡ್ಬಿಟ್ಟು ಮಕ್ಕಂಡ್ರೆ ಆಗೋಯ್ತಪ್ಪ ಅತ್ಲಾಗೆ. ಈ ವರ್ಷದ್ದು ತೆಪ್ಪೋತ್ಸವ ನೋಡ್ದಂಗೆ ಆಗುತ್ತೆ. ತೀರ್ಥಹಳ್ಳಿ ಎಲ್ಲ ಮಾಸ ಯಾತ್ರೆನ ನಾವು ಕಣ್ ತುಂಬ್ಕೊಂಡಾಗ ಆಗುತ್ತೆ. ಸರಿ ಕಣ್ರಿ, ಸರಿ ಆಯ್ತು ಅತ್ಲಾಗೆ. ಹ್ಮ್ ಇನ್ನೇನತ್ಲಾಗೆ, ಈ ಧನುರ್ಮಾಸ ಬೇರೆ ಮಾಡ್ತಾ ಇದೀವಿ. ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ಬಿಟ್ಟು ಎಲ್ಲ ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಹ್ಮ್ ನೋಡಮ್ಮ ದೇವ್ರ ದೀಪ ಹಚ್ಚಿ ದೇವಸ್ಥಾನಕ್ಕೆ ಹೋಗಿ ಬಂದು ಇಷ್ಟೊತ್ತಿಗೆ ಒಂದು ಏಳು ಗಂಟೆ ಅಷ್ಟೊತ್ತಿಗೆಲ್ಲ ಮುಗ್ದೇ ಓಡುತ್ತತ್ಲಾಗೆ. ಆಮೇಲೆ ಬಂದು ಇವಾಗ ಅಡುಗೆ ಮಾಡಕ್ ಹೋಗ್ಬೇಕು.
ಅಡುಗೆ ಮಾಡ್ಕೊಂಡು ಇನ್ನ ಊಟ ಮಾಡಿ ಹೊಲ್ದಾಕೆ ತೋಟಕ್ಕೆ ಹೋಗ್ಬೇಕತ್ಲಾಗೆ ಯಜಮಾನ್ರ ಜೊತೆಗೆ. ಸರಿ ಕಣ್ರಮ್ಮ, ಆಯ್ತು. ಹ್ಮ್ ಹೆಂಗವ್ರು ನಿಮ್ಮ ಮನೆಯವರು ದುಬೈ ರಾಜಣ್ಣವರು? ಎಲ್ಲ ಒಂಚೂರು ಕೆಲ್ಸಕ್ಕೆ ಏನಾರ ಹೆಲ್ಪ್ ಮಾಡ್ತಾರ ನಿಮಗೆ? ಹಾ, ಬೆಳಗ್ಗೆ ಎದ್ದು ಅದೇ ಬೆಳಗ್ಗೆ ತಿಂಡಿ ಗಿಂಡಿ ಮಾಡ್ತೀವಲ್ಲ, ಅವಾಗ ಒಂಚೂರು ತರಕಾರಿ ಹೆಚ್ಚಿಕೊಡ್ತಾರೆ ಅಷ್ಟೇ. ಹ್ಮ್ ಪಾಪ ನೀವೇ ಬೆಳಗ್ಗೆ ಎದ್ದು ಮನೆ ಮುಂದ್ಗಡೆ ನೀರು ಹಾಕ್ಬಿಟ್ಟು ಕಸ ಹೊಡೆದು ನೆಲ ಒರೆಸಿ ನೀರಲ್ಲಿ ಉರಿ ಹಾಕೊಂಡು ಸ್ನಾನ ಮಾಡಿ ಎಲ್ಲ ನೀವೇ ಮಾಡ್ಬೇಕನ್ಸುತ್ತೆ. ತೋಟದ ಕೆಲಸ ಮಾತ್ರ ದುಬೈ ರಾಜಣ್ಣರು ಹೊರಗಡೆ ಕೆಲಸ ಎಲ್ಲ ನೋಡ್ಕೊಂತಾರೆ. ಹ್ಮ್ ಪಾಪ ಅವರು ಒಳ್ಳೆ ಚೆನ್ನಾಗಿ ಕೆಲಸ ಮಾಡ್ತಾರೆ ಬಿಡ್ರಿ. ಹಾ, ಅಯ್ಯ ನಮ್ಮ ಯಜಮಾನ್ರು ಪರ್ಮಿಷನ್ ಇದಾರಲ್ಲ, ಈ ಪಂಚಾಯತಿ ಎಲೆಕ್ಷನ್ ಬಂದಾಗ ನೀನು ಅಯ್ಯೋ ಯಾವ ನೋಡ್ರು ಬರೀ ಎಲೆಕ್ಷನ್ ಎಲೆಕ್ಷನ್ ಅಂತಾನೆ ಕನ್ವರ್ಸಿರ್ತಾರೆ. ಹ್ಮ್ ಈ ಸರಿ ನೀವೆಲ್ಲ ಸಹಕಾರ ಮಾಡಿ ನಮ್ಮ ಯಜಮಾನ್ರನ್ನ ಗೆಲ್ಸ್ಬಿಡ್ಬೇಕು ಕಣಪ್ಪ. ಹ್ಮ್ ನಮ್ಮ ಪಂಚಾಯತಿ ಪರ್ಮಿಷನ್ ಈ ಸರಿ ಗೆದ್ಬಿಟ್ರೆ ಈ ಸರಿ ಮೊದಲನೇ ಸರಿನೇ ಅಧ್ಯಕ್ಷರಾಗ್ಬಿಡ್ತಾರೆ. ನಮಗೂ ಅದೇ ಕನ್ಸಿರೋದು, ಪಂಚಾಯತಿ ಪರ್ಮಿಷನರು ಈ ಸರಿ ಗ್ರಾಮ ಪಂಚಾಯತಿ ಎಲೆಕ್ಷನ್ ಗೆದ್ದೆ ಗೆಲ್ತಾರೆ ಬಿಡು, ತಲೆ ಕೆಡ್ಸ್ಕೊಬೇಡ, ದೇವ್ರು ಕಾಪಾಡ್ತಾನೆ. ಸರಿ ಆಯ್ತು, ಒಂಚೂರು ಕೆಲಸಗಳಿದಾವೆ, ಪಾಪ ಯಜಮಾನ್ರಿಗೆ ತಿಂಡಿ ಮಾಡಿ ಇಡ್ಬೇಕು ನಾನು. ನೀವು ಹೋಗ್ರಿ ಅತ್ಲಾಗೆ. ಹ್ಮ್ ಬೇಗ ಬೇಗ ತಿಂಡಿ ಮಾಡಿಟ್ಟು ನಿಮ್ಮ ಯಜಮಾನ್ರನ್ನ ತೋಟ ಕಳಿಸ್ರಿ. ಸರಿ ಕಣಕ್ಕ, ಆಯ್ತು, ನಾವೊಂದು ಬರ್ತೀವಿ. ನಡೀರಿ muniyamma ರೆ, ಮನೆಗೆ ಹೋಗೋ ನಡೀರಿ. ಏ ಏನೆಲ್ಲ ಕೊಟ್ರಿ, ಒಳ್ಳೆ ದಿಗ್ಲು ಬಡ್ದನ ನಿಂತ್ಕೊಂಡಿದ್ಯಲ್ಲೋ. ಹಾ, ರೆಡಿ ಆಗಲ್ವೇನಲ್ಲ ನೀನು ಅತ್ಲಾಗೆ? ಇವತ್ತು ತೀರ್ಥಹಳ್ಳಿ Rathothsava ಕಣಲ್ಲ. ಹ್ಮ್ ಹಂಗಾಗಿ ಒಂಚೂರು ಒಂದ್ ಗಂಟೆ ಮುಂಚಿತವಾಗಿ ಹೋಗೋಣ. ಒಂದ್ ಹನ್ನೆರಡುವರೆ ಒಂದ್ ಗಂಟೆ ಆಗುತ್ತೆ ರಥ ಎಳೆಯೋದು. ನಾವು ಹೋಗಿ ಅತ್ಲಾಗೆ ದೇವ್ರ ದರ್ಶನ ಮಾಡ್ಕೊಂಡು ನಾವು ರಥ ಮುಟ್ಟಿ ನಮಸ್ಕಾರ ಮಾಡಿ ನಾವು ಒಂದ್ ಸ್ವಲ್ಪ ದೂರನ ರಥನ ಎಳಿಬೇಕು ನಾವು. ಅಯ್ಯ ಹೋಗೋಣ ಕಣ, ಹೋಗೋಣ. ನಾನು ಅಷ್ಟೇ ಈಗಿನ ನೋಡು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ನಿಂತಿದ್ದೀನಿ. ತಿಂಡಿನ ಅಲ್ಲೇ ಹೋಗ್ತೀನಣ್ಣ, ಇಲ್ಲೇ ತಿನ್ನೋಣ. ಅಯ್ಯಪ್ಪ ತಿಂಡಿ ಅಲ್ಲೂ ಸಿಗುತ್ತೆ ಕಣೋ, ಆದ್ರೆ ಈ ನೂಕು ನುಗ್ಲಗೆ ರಂಕ್ಲಗೆ ಅಲ್ಲಿ ನಾವು ತಿಂಡಿನ ಸರಿಯಾಗಿ ತಿನ್ನಕ್ಕಾಗಲ್ಲ. ಹ್ಮ್ ಹಂಗೂ ಏನಾರ ಮಾಡಿದ್ರೆ ಅಲ್ಲೇ ಹೋಗಿ ಹೋಟ್ಲ ತಿನ್ಬೇಕಾಗುತ್ತೆ. ಈಗ ಸದ್ಯಕ್ಕೆ ಒಂದ್ ಸ್ವಲ್ಪ ತಿಂತ ಆಮೇಲೆ ಬೇಕಾದ್ರೆ ಅಲ್ಲೇ ಹೋಗಿ ತಿನ್ನೋಣ ತೀರ್ಥಹಳ್ಳಿಲಿ. ಆ ರಥ ಬೀದಿಲಂತೂ ಕಾಲಿಡಕ್ ಜಾಗ ಇರಲ್ಲ ಇವತ್ತು. ಹ್ಮ್ ಅಷ್ಟೊಂದು ಜನ. ಹ್ಞೂ ಕಣ, ನಿಜವಾಗ್ಲೂ ಕರೆಕ್ಟಾಗಿ ಹೇಳಿದೆ ನೋಡ್ರಿ ಅತ್ಲಾಗೆ. ಇವತ್ತು ನಾನು ಅತ್ಲಾಗೆ ಕುರಿಗಳನ್ನ ಹುಡುಗರಿಗೆ ಹೇಳ್ಬಿಟ್ಟು ಬಂದಿದ್ದೀನಿ ಅತ್ಲಾಗೆ. ಅವರು ಏಯ್ ನಾ ಮಾಡಲ್ಲ, ನಾವು ಜಾತ್ರೆಗೆ ಹೋಗ್ಬೇಕು ಅಂತ ಹೇಳ್ತಿದ್ರು. ಏಯ್ ಇವತ್ತಿರಲ್ಲ ಅತ್ಲಾಗೆ, ನಾಳೆ ಹೋಗ್ರಿ ಅಂತ ಹೇಳ್ಬಿಟ್ಟು ಹೆಂಗ ಸಬು ಹೇಳಿ ಅವ್ರಿಗೆ ಜವಾಬ್ದಾರಿ ಕೊಟ್ಟು ಕುರಿಗಳದ ಬಂದಿದ್ದೀನಿ ನೋಡ್ರಿ ಅತ್ಲಾಗೆ. kotresh ಬರ್ರಿ ಹೋಗೋಣ ಅತ್ಲಾಗೆ, ಟೈಮ್ ಆಗುತ್ತೆ, ಬೇಗನೆ ಹೋಗ್ಬಿಡೋಣ ನಾವು ಅತ್ಲಾಗೆ. ಕರೆಕ್ಟು ಕರೆಕ್ಟು shekharappa ರೇ, ನೀವು ಹೇಳ್ತಿರೋದು ಕರೆಕ್ಟು. ನಡೀರಿ ನಡೀರಿ ಅತ್ಲಾಗೆ ಹೋಗ್ಬಿಡೋಣ. ಹ್ಮ್ ಜಾತ್ರೆಗೆ ಸಾವಿರಾರು ಜನ ಸೇರಿರ್ತಾರೆ, ಹೊಸ ಹೊಸ ಅಂಗಡಿಗಳು ಬಂದಿರ್ತವೆ, Exibition ಗಳು ಇರ್ತವೆ, ಚೆನ್ನಾಗಿರುತ್ತೆ. ಇವತ್ತು ಹೋಗ್ಬೇಕತ್ಲಾಗೆ. ರಥನ ಹೂವಿನಿಂದ ಅಲಂಕಾರ ಮಾಡಿ ದೇವ್ರನ್ನ ಕೂರ್ಸ್ತಾರಲ್ಲ, ಆ ರಥದ ಅಲಂಕಾರ ನೋಡಕ್ಕೆ ಅಂತಾನೆ ಹೋಗ್ಬೇಕು ನಾವು ಅತ್ಲಾಗೆ. ಹ್ಮ್ ಜಾಸ್ತಿ ತಡ ಮಾಡೋದ್ ಬೇಡ, ನಡೀರಿ ಹೋಗೋಣ.
ಆ ತಿಮ್ಮೇಗೌಡ್ರು ಮತ್ತೆ ಕೆಂಚಪ್ಪರು ಬರ್ತೀವಿ ಅಂತ ಹೇಳಿದ್ರು ಕಣಲ್ಲ. ನಿನ್ನೆ ನೀವು ಮಾತಾಡ್ಕೊಂಡು ನನ್ನೇ ಮರ್ತೋಗಿದ್ದೀರ, ನನಗೆ ಹೇಳಿಲ್ಲ ನೀವು ನೋಡ್ರಿ ನೀವು. ಹಾ, ನನಗೆ ನಾವು ರಂಗಜ್ಜಿ ಹೇಳ್ತು, ನಾನು ಹೋಗಲ್ಲಪ್ಪ ಅತ್ಲಾಗೆ ತೀರ್ಥಹಳ್ಳಿ ತೆಪ್ಪೋತ್ಸವಕ್ಕೆ Rathotsava ಕ್ಕೆ, ನೀನೇ ಹೋಗು ಅಂತ ಹೇಳಿದ್ರು. ಅದಕ್ಕೆ ಈ ಕೊಟ್ರಿ ನೋಡು ಒಂದು ಮಾತು ಹೇಳಿಲ್ಲ ನನಗೆ ಅಂತ ಹೇಳ್ಬಿಟ್ಟು ನಾನೇ ಅರ್ಥಕೊಂಡು ನಮ್ಮ ಅಪ್ಪನ ಮಾತು ಕೇಳ್ಕೊಂಡು ಬಂದಿದ್ದೀನಿ. ಹಾಂ, ಯಾವತ್ತೂ ಹಿಂಗೆ ಮಾಡಬೇಡ್ರಿ ನೀವು, ನೀವು ನೀವೇ ತೀರ್ಮಾನ ತಗೋಬೇಡ್ರಿ, ನಮಗೆ ಹೇಳ್ರಿ ಇಂಥದ್ದಿದ್ರಾಗ. ಓಹೋ ಹೋ, ಏನು ಇವರೇ ಹೊಂಟು ನಿಂತಿದ್ದಾರೆ ಅತ್ಲಾಗೆ. ಹಂಗಾಗಿ ನಾನೇ ಹುಡ್ಕೊಂಡ್ ಬಂದಿದ್ದೀನಿ ಇವಾಗ. ಹ್ಞೂ, ಆ ತಿಂಪೆ ತಿಮ್ಮೇಗೌಡ್ರು ಮತ್ತೆ ಕೆಂಚಪ್ಪರು ಬರ್ತೀವಿ ಅಂತ ಹೇಳಿದ್ರು. ಅವರು ಇಲ್ಲ, ತೋಟಕ್ಕೆ ನೀರು ಕಟ್ಟಿ ಬರೋದು ಲೇಟ್ ಆಗ್ಬಿಡುತ್ತೆ, ಇವಾಗ ಬರೋಕ್ಕಾಗಲ್ಲ, ನಾವು ನಾವು ತೆಪ್ಪೋತ್ಸವಕ್ಕೆ ಬರ್ತೀವಿ ಅಂತ ಹೇಳ್ತಿದ್ರು. ಹ್ಞೂ, ರಾತ್ರಿ ನಾನೇ ಫೋನ್ ಮಾಡಿದ್ದೆ. ಅವರು ತೆಪ್ಪೋತ್ಸವಕ್ಕೆ ರಾತ್ರಿ ಸಂಜೆ ನಾಲ್ಕು ಗಂಟೆಗೆ ಹೋಗಿ ರಾತ್ರಿ ಒಂದು ಒಂಬತ್ತುವರೆಗೇನೋ ವಾಪಸ್ ಬರ್ತಾರಂತೆ. ಹ್ಞೂ, ತಿಮ್ಮೇಗೌಡ್ರು ಹಂಗೆ ಅಂದ್ರು, ಏ ಕೆಂಚಪ್ಪ ಬರಲ್ಲ ಅಂತಂದ್ರೆ ನಾನು ನಿನ್ನ ಜೊತೆ ಬಂದೆ ಏನು ಮಾಡೋಣ ಬದ್ಲಾಗೆ, ನಾನು ಕೆಂಚಪ್ಪರು ಒಟ್ಟಿಗೆ ಬರ್ತೀವಿ, ನೀವಾಗ ಬರ್ರಿ ಅಂತಂದ್ರು. ಓಹೋ ಹೋ, ಹೌದೇನಲ್ಲ, ಹ್ಞೂ ಸರಿ ಬಿಡತ್ಲಾಗೆ. ನಮ್ಮಮ್ಮನೂ ಅಷ್ಟೇ, ನಮ್ಮಮ್ಮ, ನನ್ನ ಹೆಂಡತಿ ಶಿವಮ್ಮ, ಈ Pankajamma, ಅಲಮೇಲಮ್ಮ, muniyamma ಇವರೆಲ್ಲ ತೆಪ್ಪೋತ್ಸವಕ್ಕೆ ಹೊಂಟಿರೋದು. ಹ್ಞೂ, ನಾವು Rathotsava ಕ್ಕೆ ಹೋಗಿ ಬರೋಣ ಬರ್ರಿ ಅತ್ಲಾಗೆ. ಅವರು ತೆಪ್ಪೋತ್ಸವ ನೋಡ್ಕೊಂಬರ್ಲಿ, ನಾವು Rathothsava ನೋಡ್ಕೊಂಬರೋಣ. ಹಾಂ, ತೆಪ್ಪೋತ್ಸವಕ್ಕೆ ಹೋಗೋಕ್ಕಾಗುತ್ತೆ ಯಾರಿಗೆ ಗೊತ್ತು. ಈಗ ಹೆಂಗಿದ್ರು ಟೈಮ್ ಐತೆ, ಈಗಲೇ ಹೋಗಿ ನೋಡ್ಕೊಂಡು ಬಂದ್ಬಿಡೋಣ ಅದ್ಭುತವಾದ ತೀರ್ಥಹಳ್ಳಿ ಎಳ್ಳಮಾವಾಸ್ಯೆ Rathotsava ನ. ಕರೆಕ್ಟು ಕರೆಕ್ಟು. ಹ್ಞೂ, ನಮ್ಮ ಹತ್ರ ಒಂದು ಎರಡು ಸಾವಿರ ಇಟ್ಕೊಂಡು ಕಾರಣ, ನಾನೇನು ತಗೊಂಬಲ್ಲ, ಆದ್ರೆ ಈಗ ಹೋಗಿದೀವಲ್ಲ, ಹೊಂಟಿದೀವಲ್ಲ, ಒಂದು ಎರಡು ಸಾವಿರ ರೂಪಾಯಿ ಇಟ್ಕೊಂಡು ಖರ್ಚಿಗೆ. ಹ್ಞೂ, ಮೊಬೈಲ್ ಏನು ತಗೊಂಡಿಲ್ಲ, ಮೊಬೈಲ್ನ ಅಯ್ಯೋ ಅಷ್ಟೊಂದು ಜನ ಹೊಡ್ಬಿಡ್ತಾರೆ, ದುಡ್ಡನ್ನ ಕಾಲ್ ಜೇಬಲ್ಲಿ ಇಟ್ಕೊಂಡಿದ್ದೀನಿ, ಹ್ಞೂ, ಚಡ್ಡಿ ಜೋಬ್ನಾಗೆ. ಒಳ್ಳೆ ಕೆಲಸ, ಒಳ್ಳೆ ಕೆಲಸ ಕಣಲ್ಲ. ಹ್ಞೂ, ನಾನು ಅಷ್ಟೇ ಫೋನ್ ಗೀನೇನು ತಗೊಳ್ಳಲ್ಲಪ್ಪ. ಅಲ್ಲಿ ಯಾವ ಮಾಯದಾಗೆ ಬೋನೆ ಹೊಡೆದ್ಬಿಟ್ರೆ ಗೊತ್ತಾಗಲ್ಲ ನನಗೆ. ಹ್ಞೂ, ಹಿಂಗೆ ಮಾಡಿ ಹೋದ ವರ್ಷ ನಾನು ಜಾತ್ರೆಗೆ ಒಂದು ಫೋನ್ ಕಳ್ಕೊಂಡೆ. ನಾನು ದುಡ್ಡು ತಗೊಂಬಂದಿನಿ ಅಷ್ಟೇ, ಕಳ್ ಜೋಬ್ನಾಗ ಇಟ್ಕೊಂಡಿನಿ. ಏನಾರು ತಗೋಬೇಕು ಅಂದರೆ ಕಳ್ ಜೋಬ್ನಾಗ ಕೈ ಹಾಕಿ ದುಡ್ಡು ತಗೊಂಡು ಏನಾರು ಬೇಕು ಅಂದರೆ ತಗೊಂಡು ಬರೋದು, ಹಂಗೆ ಮಾಡೋದನ್ನ. ನೋಡಿದ್ರೆ ಹಾ, ನಾವು ತೀರ್ಥಹಳ್ಳಿ Rathotsava ಕ್ಕೆ ಹೊಂಟಿದೀವಿ, ನೀವು ಬರೋದಾದ್ರೆ ಬರ್ರಿ. ಹಂಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಾಮೆಂಟ್ ಮಾಡ್ರಿ. ಇನ್ನು ಯಾರು Malnad maga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ರಿ. ಹ್ಞೂನಪ್ಪ, ನಮ್ಮ ತೀರ್ಥಹಳ್ಳಿ Rathothsava ಐತಲ್ಲ, Rathothsava ಮತ್ತು ತೆಪ್ಪೋತ್ಸವ ಭಾರಿ ಜನಪ್ರಿಯ. ಹ್ಞೂ, ಮೇಲಿನ ಕುರುವಳ್ಳಿ bridge ಗೆ ಭಾಳ ಜೋರಾಗಿ ಲೈಟಿಂಗ್ಸ್ ಹಾಕವ್ರೆ, ಅದನ್ನ ಬಂದು ಒಂದ್ಸರಿ ನೋಡ್ಕೊಂಡು ಹೋಗ್ರಿ. ಹಂಗೆ ಮರಿದಲ್ಲೇ ರಥೋ Rathotsava ಕ್ಕೂ ತೆಪ್ಪೋತ್ಸವಕ್ಕೂ ಬರ್ರಿ, ಭಾಳ ಒಳ್ಳೇದಾಗುತ್ತೆ. ರಾಮೇಶ್ವರ ದೇವರು ನಿಮಗೆಲ್ಲ ಒಳ್ಳೇದು ಮಾಡಲಿ, ಹೋಗಿ ಬರ್ರಿ. ಬರ್ರಿ ಬರ್ರಿ, ಹಿಂಗೆ ಮಾತಾಡ್ಕೊಂಡು ನಿಂತೀರ, ನನ್ನ ಜೊತೆ ಬರ್ತೀರಾ ಬಸ್ ಹತ್ತಕ್ಕೆ? ಟೈಮ್ ಆಗುತ್ತೆ, ಬರ್ರಿ.